ಫ್ರೆಂಡ್ಸ್, ಎಲ್ಲರಿಗೂ deepavali ಹಬ್ಬದ ಶುಭಾಶಯಗಳು. ನಮ್ಮನೇಲಿ ನಾವು ಸಿಂಪಲ್ ಆಗಿ deepavali ಹಬ್ಬನ ಸೆಲೆಬ್ರೇಷನ್ ಮಾಡ್ತೀವಿ. ನಾನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ದೀವಿ ಮತ್ತು ನಾನು ಯಾವ ರೀತಿ ದೀಪಗಳನ್ನ ಹೊರಗಡೆ ಅಂಟಿಸ್ತೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋನ ನೀವು ನೋಡುವ ಮೊದಲು ನಮ್ಮ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ತಪ್ಪದೆ ಪ್ರೆಸ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಅವರೆಲ್ಲ ಹೋಗಿ ನನ್ನ ಚಾನೆಲ್ಗೆ ಫಸ್ಟ್ ಸಬ್ಸ್ಕ್ರೈಬ್ ಆಗಿ ಆಮೇಲಿಂದ ವಿಡಿಯೋ ನೋಡಿ. ಬನ್ನಿ ನೋಡೋಣ ನಾನು ಯಾವ ರೀತಿ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ ಅಂತ ನಿಮಗೆ ನಾನು ಈಗ ತೋರಿಸ್ತೀನಿ. ಬನ್ನಿ ಹೋಗೋಣ.
ಈ ರೀತಿ ನಾನು ಹೂವು ಮುಡಿಸ್ಬಿಟ್ಟು ಸಿಂಪಲಾಗಿ ಅಲಂಕಾರ ಮಾಡಿ ಜೋಡಿಸಿದ್ದೀನಿ. ನಾನು ಇದು ಕಾಣಿಸ್ತಿದೆಯಲ್ಲ ಸೆಲ್ಫು, ನಾನು ಅಲ್ಲಿ ಎಷ್ಟು ಇಡೋಕ್ಕೆ ಆಗುತ್ತೆ ಪೂಜೆ ಸಾಮಾನುಗಳನ್ನ ಅಷ್ಟು ಮಾತ್ರ ಇಡ್ತೀನಿ. ಅದು ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸ್ಬೇಕು. ಇನ್ನು ಮಿಕ್ಕಿದ ಸಾಮಾನುಗಳನ್ನ ನಾನು ಸೈಡಲ್ಲಿ ಇಟ್ಕೊಂಡಿರ್ತೀನಿ, ಮತ್ತು ಅಲ್ಲೇ ಎತ್ಕೊಂಡು ಅಲ್ಲೇ ಮಡಗ್ಬಿಡ್ತೀನಿ. ಆ ಥರ ನಾನು ಜೋಡಿಸಿಟ್ಕೊಂಡಿದ್ದೀನಿ ಅಲ್ಲಿ. ಇಲ್ಲಿ ಬಂದರೆ ದೀಪಗಳನ್ನ ರೆಡಿ ಮಾಡಿದ್ದೀನಿ. ಹೊರಗಡೆ ನಾನು ಎಷ್ಟು ಬೇಕೋ ದೀಪ ಅಂಟಿಸೋಕ್ಕೆ ಅಷ್ಟನ್ನು ಮಾತ್ರ ನಾನು ರೆಡಿ ಮಾಡಿದ್ದೀನಿ. ಅದನ್ನು ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತ ನಿಮ್ಗೆ ಇವಾಗ ಹೇಳ್ತೀನಿ, ನೋಡಿ.
ನೋಡ್ತಾ ಇರ್ಬೋದು ನೀವು, ಹೊರಗಡೆ ನಾನು ಇಡೋಕೆ ದೀಪಗಳನ್ನ ರೆಡಿ ಮಾಡಿದ್ದೀನಿ.
ಹಾಗೆಯೇ
ಯಾವ ರೀತಿ ಮಾಡಿದ್ದೀನಿ ಅಂತಂದರೆ ಗೊತ್ತಾಯ್ತಾ? ಹಳೆ ದೀಪನ ಕೆಳಗಡೆ ಇಟ್ಟು ಚೆನ್ನಾಗಿರೋ ದೀಪನ ಮೇಲೆ ಇಟ್ಟಿದ್ದೀನಿ. ಯಾಕೆ ಈ ಥರ ನಾನು ಜೋಡಿಸಿದ್ದೀನಿ ಅಂತ ಅಂದರೆ, ಕೆಳಗಡೆ ಏನಾದರೂ ಎಣ್ಣೆ ಚೆಲ್ಲಿದ್ರೆ ಇಲ್ಲಿಗೆ ಬಂದು ಚೆಲ್ಲಿರುತ್ತೆ, ಅದನ್ನು ತಗೊಂಡು ಬಂದು ಬಾಟಲ್ಗೆ ಹಾಕೋಬೋದು, ಇಲ್ಲಾಂತಂದರೆ ಮತ್ತೆ ದೀಪಕ್ಕೇನೆ ಬಿಟ್ಟು ಅಂಟಿಸ್ಬೋದು. ಈ ಥರ ಮಾಡೋದ್ರಿಂದ ಎಣ್ಣೆ ಕೆಳಗಡೆ ಚೆಲ್ಲೋದು ತಪ್ಪುತ್ತೆ.
ಹೊರಗಡೆ ನಾನು ಈ ರೀತಿ ಅಲಂಕಾರ ಮಾಡಿದ್ದೀನಿ. ಒಂದೊಂದೇ ದೀಪ ಇಟ್ಬಿಟ್ಟು ಅದಕ್ಕೆ ಹೂವು ಮುಡಿಸ್ಬಿಟ್ಟು ಪಕ್ಕದಲ್ಲೇ ಅಂಟಿಸಿದ್ದೀನಿ ದೀಪನ. ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಈ ಥರ ಅಂಟಿಸಿದರೆ ಅದನ್ನು ಪಿಕ್ ಮಾಡಿ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ಕಟ್ಟೆಗೂ ಕೂಡ ನಾನು 6 ದೀಪ ಅಂಟಿಸಿದ್ದೀನಿ. ಆ ಕಡೆ ಒಂದು ಕಾಣಿಸ್ತಾ ಇಲ್ಲ. ಮತ್ತು ಇಲ್ಲಿ ವಿಂಡೋ ಹತ್ರ ಕೂಡ 2 ದೀಪ ಅಂಟಿಸಿದ್ದೀನಿ. ಸ್ವಲ್ಪ ಕತ್ತಲೆ ಇದೆ, ಲೈಟು ಹೊರಗಡೆ ಅಷ್ಟಾಗಿಲ್ಲ. ಇಲ್ಲಿ ಬಂದರೆ ಇದು ಪಕ್ಕದ ವಿಂಡೋ ಅದು, ಅಲ್ಲಿ ಬಂದರೆ 3 ದೀಪ ಅಂಟಿಸಿದ್ದೀನಿ. ಅಲ್ಲಿ ಪ್ಲಾಂಟ್ ಇಲ್ವಲ್ಲ, ಹಾಗಾಗಿ 3 ಅಂಟಿಸಿದ್ದೀನಿ. ಈ ರೀತಿ ಕಾಣಿಸ್ತಾ ಐತೆ ನಮ್ಮ ಮನೆ ಹೊರಗಡೆ. ತುಂಬ ಚೆನ್ನಾಗಿರುತ್ತಲ್ಲ deepavali ಹಬ್ಬ ಅಂದ್ರೇ ಹಾಗೆ. ನಮಗೆಲ್ಲ ನೈಟ್ ಹೊತ್ತೇ ತುಂಬ ಖುಷಿಯಾಗೋದು. ಹೀಗೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತಂದರೆ ಅದು ತುಂಬಾ ಸಂತೋಷ ಆಗುತ್ತೆ ಈ ಥರ ನೋಡೋಕ್ಕೆ. ಡೈಲಿ ಈ ಥರ ಮಾಡೋಣ ಅಂತ ಅನಿಸುತ್ತೆ. ನಾನು ಏನು ಕಾರ್ತಿಕೆ ಮಾಡಲ್ಲ, ನಾನು ಬರೀ ವಾರ ಮಾತ್ರ ದೀಪ ಅಂಟಿಸ್ತೀನಿ ಅಷ್ಟೇ. ನೋಡಿ ಈ ಥರ ಕಾಣಿಸ್ತಾ ಇದೆ, ಚೆನ್ನಾಗಿದೆಯಲ್ವಾ?
ಇಲ್ಲಿ ನನ್ನ ಮಗ ಪಟಾಕಿ ಹೊಡಿತಾ ಇದ್ದಾನೆ. ದೊಡ್ಡ ಪಟಾಕಿ ಏನು ಹೊಡಿತಾ ಇಲ್ಲ, ಸಣ್ಣ ಸಣ್ಣದು ಮಾತ್ರ ಹೊಡಿತಾ ಇದ್ದಾನೆ. ಇಲ್ಲೇ ನೀವು ನೋಡ್ಬೋದು, ಮನೆ ಹತ್ರನೇ, ಮನೆ ಮುಂದೆನೇ ಹೊಡಿತಾ ಇರೋದು ಅದು. ಹಾಗಾಗಿ ಸ್ವಲ್ಪ ಮಾತ್ರ ಹೊಡಿಸ್ತಾ ಇದ್ದೀವಿ. ನಮಗೂ ಅದು ಸೇಫ್ ಅಲ್ಲ ಪಟಾಕಿ ಹೊಡೆಯೋದು ಈ ವರ್ಷ. ಹಾಗಾಗಿ ಇಷ್ಟು ಮಾತ್ರ ಸೆಲೆಬ್ರೇಷನ್ ಮಾಡಿಸ್ತಾ ಇದ್ದೀವಿ. ನೀವು ಕೂಡ ಹಾಗೆ ಮಾಡಿ. ನಾನು ಹಬ್ಬಕ್ಕೆ ಜಾಮೂನ್ ಮಾತ್ರ ಮಾಡಿದ್ದೆ, ಬೇರೆ ಮಾಡೋಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಹಾಗಾಗಿ ಸಿಂಪಲಾಗಿ ಜಾಮೂನ್ ಮಾಡಿ ಸೆಲೆಬ್ರೇಷನ್ ಮಾಡಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕು, ಕಮೆಂಟ್ಸ್ ಮಾಡಿ. Okay, bye.